ಸರ್, ಇವತ್ತು ನಮ್ಮ ಆ, ಜಾತ್ಯತೀತ ಜನತಾ ಯುವಶಕ್ತಿ ಸಂಘ ವತಿಯಿಂದ ಕುಮಾರಣ್ಣ ಅವರು ಗೆಲ್ತಾರೆ ಅಂತ ನಮ್ಮೆಲ್ಲರಿಗೂ ಗೊತ್ತಿತ್ತು, ಇಡೀ ರಾಜ್ಯಕ್ಕೆ ಗೊತ್ತಿತ್ತು, ದೇಶಕ್ಕೆ ಗೊತ್ತಿತ್ತು. ನಮ್ಮದು ಅತ್ಯಂತ ಅಂತರದಿಂದ, ಅಂದರೆ ನಮ್ಮ ನಮ್ಮ ಇಂಟೆನ್ಷನ್ ಇದು ಒಂದು ಒಂದೂವರೆ ಲಕ್ಷ ಎರಡು ಲಕ್ಷ ದಾಟಿ ಅಣ್ಣ ಗೆಲ್ತಾರೆ ಅಂತ ನಮಗೆ ನಾವೊಂದು ಭರವಸೆಯಲ್ಲಿದ್ವಿ. ನಮ್ಮ ಹೂವನ್ನೆಲ್ಲ ಪುಡಿ ಪುಡಿ ಮಾಡಿ ಎರಡು ಲಕ್ಷ ಎಂಬತ್ತೈದು ಸಾವಿರ ಚಿಲ್ಲರೆ ಓಟಿಂದ ಏನು ಗೆದ್ದಿದ್ದಾರೆ, ನಮ್ಗೆ ಅತ್ಯಂತ ಖುಷಿಯಾಗಿದೆ. ನಾವು ಗೆಲ್ಲಕ್ಕೂ ಮುಂಚೆನೇ ನಮ್ಮ ಸಂಘದ ಆ, ಪದಾಧಿಕಾರಿಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳೆಲ್ಲ ಸೇರಿ ಒಂದು ಹರಕೆ ಕಟ್ಕೊಂಡಿದ್ರು, ನೂರ ಒಂದು ತೆಂಗಿನಕಾಯಿ ಹೊಡಿತೀವಿ ಅಂತ. ಅವರೆಲ್ಲ ಸಹಕಾರ ಕೇಳಿದ್ರು. ನಾವೆಲ್ಲ ನಮ್ಮ ಬಸವರಾಜ ಪಾದಯಾತ್ರೆ ಸಾಹೇಬ್ರಾಗಿರ್ಬೋದು, ನಮ್ಮ ಲಿಂಗರಾಜ್ ಅವರಾಗಿರ್ಬೋದು, ಎಲ್ಲ ನಾವು ಸಹಕಾರ ಕೊಟ್ಟು ನೂರ ಒಂದು ತೆಂಗಿನಕಾಯಿ ಜೊತೆಗೆ ಕುಮಾರಣ್ಣನ ಹೆಸರಲ್ಲಿ, ಪಕ್ಷದ ಹೆಸರಲ್ಲಿ ಅನ್ನ ಸಂತರ್ಪಣೆನೂ ಮಾಡಿಸಿದ್ವಿ. ನಮಗೆ ಈಗ ನಮ್ಮ ಸಂಘದ ವತಿಯಿಂದ, ನಮ್ಮ ಸಂಘ ಇರೋದು ನಮ್ಮ ಜಾತ್ಯತೀತ ಜನತಾ ಆ, ಶ- ಯುವಶಕ್ತಿ ಸಂಘದ ಸಂಘ ಇರೋದು ಜಾತ್ಯತೀತ ಜನತಾದಳ ಬೆಂಬಲಕ್ಕೋಸ್ಕರ. ನಮ್ಮ ಸಂಘದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ನಮ್ಮ ಸಂಘದವ್ರು ಇದ್ದಾರೆ. ದಿನೇ ದಿನ ನಮ್ಮ ಸಂಘ ಚೆನ್ನಾಗಿ ಬೆಳೀತಾ ಇದೆ. ಸಂಘದಲ್ಲಿ ತುಂಬ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡೋ ಅಂಥವ್ರು ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಹಲವಾರು ದೂರ ಮುನ್ನೂರು ಕಿಲೋಮೀಟ್ರು, ಏಳ್ನೂರು ಕಿಲೋಮೀಟ್ರು, ಆರುನೂರು ಕಿಲೋಮೀಟ್ರು, ಎಂಟುನೂರು ಕಿಲೋಮೀಟ್ರು ದೂರದಿಂದೆಲ್ಲ ಎರಡೆರಡು ದಿನ ಮುಂಚೆಯಿಂದನೇ ಬಂದು ಇಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಕುಮಾರಣ್ಣಗೋಸ್ಕರ ಮಾಡಬೇಕು ಅಂತ. ಹಾಗೆ ನಾವು ನಾವು ಬೆಂಗಳೂರು ಸಿಟಿ ಅಧ್ಯಕ್ಷರುಗಳನ್ನೆಲ್ಲರೂ ನಾವು ಇನ್ವೈಟ್ ಮಾಡಿದ್ವಿ. ಎಲ್ಲರೂ ಕೆಲವೊಂದು ಕಾ ಆಮ್, ತರಾತುರಿಲಿ ಹೇಳಿದ್ರಿಂದ ಕಾರಣಾಂತರಗಳಿಂದ ಕೆಲ ಕೆಲವೊಬ್ರು ಅಧ್ಯಕ್ಷರುಗಳಾಗಲಿ ಪದಾಧಿಕಾರಿಗಳು ಬರೋಕ್ಕಾಗಿಲ್ಲ. ಇನ್ನು ಕೆಲವೊಬ್ಬರೆಲ್ಲ ಬಂದಿದ್ದಾರೆ. ನಮ್ಮ ಎಮ್ ಎಲ್ ಸಿ ಆದಂಥ ಶರವಣ ಸಾಹೇಬ್ರು ಕರೆದಿದ್ವಿ, ನಮ್ಮ ಜೆ ಡಿ ಎಸ್ ಯಲಹಂಕ ಅಧ್ಯಕ್ಷರಾದಂಥ ಇ ಕೃಷ್ಣಪ್ಪ ಅವ್ರನ್ನ ಕರೆದಿದ್ವಿ, ಆಮೇಲೆ ನಮ್ಮ ರೇವಣ್ಣ ಸಾಹೇಬ್ರನ್ನ ಕರೆದಿದ್ವಿ ಕಾರ್ಯಾಧ್ಯಕ್ಷರು, ನಮ್ಮ ರಮೇಶ್ ಗೌಡ್ರು ಕರೆದಿದ್ವಿ. ಅಣ್ಣನ ಕಾರಣ ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ, ಎಲ್ಲರೂ ಬಂದಿದ್ದಾರೆ. ನಮ್ಮ ಯೂತ್ ಜನತಾದಳದ ಬೆಂಗಳೂರು ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಚಂದ್ರಶೇಖರಣ್ಣ ಅವ್ರು ಬಂದಿದ್ರು. ಎಲ್ಲ ಬಂದು ನಮ್ಗೆ ತುಂಬ ಖುಷಿಯಾಗಿದೆ. ನಮಗೆ ಇವರೆಲ್ಲ ಬಂದು ಏನು ನಮಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ನಮ್ಮ ಸಂಘ ಇನ್ನೂ ಚೆನ್ನಾಗಿ ಬೆಳೆಸಿ ಪಕ್ಷದ ಪರವಾಗಿ ನಾವು ಕೆಲಸ ಮಾಡ್ಬೇಕು ಅಂತಿದ್ದೀವಿ. ಕುಮಾರಣ್ಣನಿಗೋಸ್ಕರ ನಾವು ನೂರೊಂದು ತೆಂಗಿನಕಾಯಿ ಎಲ್ಲ ಹತ್ತು ಸಾವಿರದ ಒಂದು ತೆಂಗಿನಕಾಯಿ ಹೊಡೆಯೋಕ್ಕೂ ರೆಡಿ ಇದ್ದೀವಿ. ಕುಮಾರಣ್ಣಗೆ ಪಕ್ಷಕ್ಕೆ ಒಳ್ಳೇದಾಗಬೇಕಷ್ಟೇ. ಆಮೇಲೆ ಇಲ್ಲಿರೋ ಎಲ್ಲ ನಮ್ಮ ಇದರಲ್ಲಿ ಸುಗಮ್ ಗೌಡ್ರದ್ದು ಇಲ್ಲ ಇನ್ನೊಬ್ರದ್ದು ಯಾರ್ದೇನು ಇಲ್ಲ, ಎಲ್ಲ ನಮ್ಮ ಸಂಘಟನೆಯವ್ರು ಸೇರ್ ಕೆಲಸ ಮಾಡಿದ್ದಾರೆ. ನಾವು ಅವ್ರ ಜೊತೆ ಬೆಂಬಲವಾಗಿದ್ದೀವಿ. ಇದನ್ನ ಹೇಳಕ್ ನಾನು ಇಷ್ಟಪಡ್ತೀನಿ. ಯಾಕೆಂದ್ರೆ ಎಲ್ಲ ಕಷ್ಟಪಟ್ಟು ಕೆಲಸ ಮಾಡಿರೋ ಹುಡುಗರು ಇರೋದು. ನಾವು ಮುಂದೆ ನಾವು ಸ್ವಲ್ಪ ಹಿಂದೆ ಮುಂದೆ ಎಲ್ಲರೂ ನಾವು ಅರೇಂಜ್ಮೆಂಟ್ ಮಾಡ್ತಾ ಬಿಟ್ರೆ ಎಲ್ಲ ಕಷ್ಟಪಟ್ಟು ಹಿಂದೆ ಕೆಲಸ ಕಾರಣದ ಕೈಗಳು ತುಂಬಾ ಇವೆ. ಇವತ್ತು ಎಲ್ಲ ತುಂಬಾ ಜನ ಕೆಲಸ ಪಡ್ತಿದ್ದಾರೆ. ಮನ್ಸ್ಪೂರ್ವಕ ಮನ್ಸ್ಪೂರ್ವಕವಾಗಿ ಅವ್ರಿಗೆಲ್ಲ ಋತು ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ನಾನು.
ಈ ಒಂದು ಬೇಟ್ರಾಯನ್ಪುರ ಪುರ ವಿಧಾನಸಭಾ ಕ್ಷೇತ್ರ ಒಳಗೊಂಡಂತೆ ಈ ಜಲಗರಮ್ಮ ದೇವಸ್ಥಾನದ ಒಂದು ದೇವಿಗೆ ಇವತ್ತು ವಿಶೇಷವಾಗಿ ಶುಕ್ರವಾರ ನಮ್ಮಲ್ಲಿ ಲೋಕಲ್ ಲೀಡರ್ ಆದಂಥ ಸುಹನ್ ಸುಹಮ್ ಗೌಡ್ರು ನೇತೃತ್ವದಲ್ಲಿ ಇವತ್ತು ಮಾಜಿ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ನಾಯಕರು, ನೂತನ ಸಂಸದರಾದಂಥ ಶ್ರೀಯುತ ಕುಮಾರಣ್ಣವರಿಗೆ ಮಂಡ್ಯದ ಲೋಕಸಭಾ ಕ್ಷೇತ್ರದ ಆ ಮತದಾರರು ಎರಡು ಲಕ್ಷ ಎಂಬತ್ತೇಳು ಸಾವಿರದ ಐನೂರು ಓಟುಗಳ ಅಂತರದಿಂದ ಏನೊಂದು ಗೆಲುವನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಈ ದೇವಿಯಲ್ಲಿ ಒಂದು ಪ್ರಾರ್ಥನೆಯನ್ನು ಇತ್ತು. ನೂರ ಎಂಟು ತೆಂಗಿನಕಾಯಿಗಳನ್ನು ಒಡೆದು ಆ ಹರಿಕೆಗಳನ್ನು ತೀರಿಸ್ಕೊಂಡು ಮತ್ತೆ ಒಂದು ಸಣ್ಣ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಕೂಡ ಅವರು ಇಟ್ಕೊಂಡಿರತಕ್ಕಂಥದ್ದು. ಬಹುಶಃ ಇಡೀ ರಾಜ್ಯದಲ್ಲಿ ಇವತ್ತು ಜನ ಭಾಳ ಖುಷಿಯಿಂದ ಇದ್ದಾರೆ. ಹ್ಯಾಟ್ರಿಕ್ ಹೀರೋ ಆಗಿ ಮೂರನೇ ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಯಾಗಿ ಒಂಬತ್ತನೇ ತಾರೀಕು ಸಾಯಂಕಾಲ ಆರು ಗಂಟೆಗೆ ಏನು ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ದಾರೆ. ಬಹುಶಃ ಇವತ್ತು ಜೆ ಡಿ ಎಸ್ ಪಕ್ಷ ಕೂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮಿತ್ರ ಪಕ್ಷವಾದಂಥ ಬಿ ಜೆ ಪಿ ಜೊತೆಯಲ್ಲಿ ಸೇರಿ ನಮ್ಮ ಶಕ್ತಿ ಏನು ಅಂತೇಳಿ ತೋರಿಸಿದ್ದೀವಿ. ಹಳೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ಸು ಏನು ಮುಗಿಸೇ ಮುಗಿದೇ ಹೋಯ್ತು, ಇನ್ನೇನು ಏನು ಇಲ್ಲವೇ ಇಲ್ಲ ಅಂಥೇಳಿ ಏನು ಇವತ್ತಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ಕಾಂಗ್ರೆಸ್ನ ನಾಯಕರುಗಳು ಎಲ್ಲರೂ ಕೂಡ ಬಿಂಬಿಸ್ತಾ ಇದ್ರು. ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ನಿಮ್ಮ ಅಪ್ಪರಣೆ ನೀನು ಮುಖ್ಯಮಂತ್ರಿ ಆಗಲ್ಲಪ್ಪ ಅಂತ ಹೇಳಿದರು ಸಿದ್ದರಾಮಯ್ಯನವರು. ಅದೇ ಸಿದ್ದರಾಮಯ್ಯನವರು ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಆ ಕುರ್ಚಿಯಲ್ಲಿ ಕುಣಿಸಿದೂ ಆಯಿತು, ಮತ್ತು ಬೆನ್ನಿಗೆ ಚೂರಿ ಹಾಕಿ ಮನೆಗೆ ಕಳಿಸಿದೂ ಆಯಿತು. ಅದೇ ರೀತಿಯಲ್ಲಿ ಇವತ್ತು ಅವ್ರು ಮಂಡ್ಯದಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ನಿಂತಾಗ ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಗೆಲ್ಲಲ್ಲ, ಕುಮಾರಸ್ವಾಮಿ ಸೋಲೋದು ಸದಸಿದ್ಧ, ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ ಕುಮಾರಸ್ವಾಮಿ ಸೋಲೋದು ಅಷ್ಟೇ ಸತ್ಯ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ಅವ್ರ ಬಾಯಲ್ಲಿ ಏನೇ ಬಂದರೂ ಅದು ಸುಳ್ಳು ಅನ್ನೋದನ್ನು ಈ ರಾಜ್ಯದ ಜನ ನಿರೂಪಣೆ ಮಾಡಿದ್ದಾರೆ. ಬಹುಶಃ ಇದರಿಂದ ನಮ್ಮ ಮುಂದಕ್ಕೆ B J P J D S ಈ ಮೈತ್ರಿ ಎಲ್ಲ ಚುನಾವಣೆಯಲ್ಲಿ ಕೂಡ ಬರೀ ಚುನಾವಣಾ ರಾಜಕಾರಣಕ್ಕೆ ಅಷ್ಟೇ ಅಲ್ಲದೆ ಸಾಮಾಜಿಕವಾಗಿ ಕೂಡ ಈ ಮೈತ್ರಿ ಮುಂದುವರಿತದೆ. ಈ ರಾಜ್ಯದ ಜನ ಈ ಮೈತ್ರಿಗೆ ಬಹುಪರ ಕೇಳಿದ್ದಾರೆ. ಇದನ್ನು ಇವತ್ತು ಜೆ ಡಿ ಎಸ್ನ ಕಾರ್ಯಕರ್ತರು, ಬಿ ಜೆ ಪಿ ಕಾರ್ಯಕರ್ತರು ಇಬ್ಬರೂ ಕೂಡ ಹಾಲು ಜೇನುನಂತೆ ಒಂದಾಗಿ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತೇನು ವಿಧಾನ ಪರಿಷತ್ನ ಚುನಾವಣಾ ಫಲಿತಾಂಶ ಬಂದಿದೆ. ನನ್ನ ಆತ್ಮೀಯರಾದಂಥ ಭೋಜೇಗೌಡರು ಹಾಗೂ ಮೈಸೂರು ಈ ದಕ್ಷಿಣ ಕ್ಷೇತ್ರದ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ವಿವೇಕಾನಂದರವರು ಇಬ್ಬರು ಕೂಡ ಇವತ್ತು ಗೆದ್ದಿದ್ದಾರೆ. ಬಹುಶಃ ನಮ್ಮ ಪಾರ್ಟಿಗೆ ಇನ್ನಷ್ಟು ಶಕ್ತಿ ವಿಧಾನ ಪರಿಷತ್ತಲ್ಲಿ ಕೂಡ ಸಿಕ್ಕಿದೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ಕುಮಾರಣ್ಣವರ ಒಂದು ಸೇವೆ ಇಡೀ ರಾಷ್ಟ್ರಕ್ಕೆ ಹೋಗ್ತಾ ಇದೆ. ಇಷ್ಟು ದಿನ ಬರೀ ರಾಜ್ಯಕ್ಕಿತ್ತು, ಅವರು ಕೇಂದ್ರದ ಕೃಷಿ ಮಂತ್ರಿಯಾಗಿ, ಇನ್ನೇನು ಕೃಷಿ ಮಂತ್ರಿ ಕೊಟ್ಟರು ತಗೋತಾರೆ. ಯಾಕಂದರೆ ಅವರು ಈ ರೈತರಂದರೆ ಅವ್ರಿಗೆ ಅಷ್ಟೊಂದು ಪ್ರೀತಿ. ನಮ್ಮ ಪಕ್ಷ ಕೂಡ ರೈತರ ಪಕ್ಷ ಅಂತಲೇ ನಾವು ಭಾಳ ಜನ ನಮ್ಮನ್ನು ನೋಡ್ತಾರೆ. ಅದರಿಂದ ಅವರು ಕೃಷಿ ಮಂತ್ರಿ ಅಂತ ಹೇಳಿದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು, ಅಮಿತ್ ಶಾಜಿ, ನಡ್ಡಾದವರು ಯಾವುದೇ ಇಲಾಖೆ ಕೊಟ್ಟರೂ ಕೂಡ ಅವರು ಭಾಳ ಅಚ್ಚುಕಟ್ಟಾಗಿ ನಿಭಾಯಿಸುವಂಥ ಶಕ್ತಿ ಇರತಕ್ಕಂಥವ್ರು.